ಭವಾನಿ ಗ್ರಹಣ ತರ್ಪಣಃ ಶ್ರೀ ಸ್ವರ್ಣಗೌರಿಯೇ ನಮಃ. ಧೂಪಮಾಗ್ರ.
ಇದು ಯಾವುದೇ ಒಂದು ಸಮುದಾಯದ ಒಂದು ಸೀಮಿತಗೊಳಿಸಿರ್ತಕ್ಕಂಥ ಹಬ್ಬ ಅಲ್ಲ. ಇದು ಇಡೀ ಸಮಾಜದ ಮೂಲಕ ಎಲ್ಲರೂ ಸಂಘಟಿತರಾಗಿ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತಂದೆ ತಾಯಿಗಳು, ಬಂಧು ಬಾಂಧವರು ಒಕ್ಕೂಡಿ ಮಾಡುವಂತಹ ಒಂದು ಹಬ್ಬ.
ಗೌರಿಯಾಗಿಯೇ ನಮ್ಮನೆಗೆ ಅವಳು ಆಗಮಿಸಿದ್ದಾಳೆ. ಹಾಗಾಗಿ ಬಹುಶಃ ಆ ಗೌರಿನೇ ಕಣ್ಣನ್ ಮಾಮರ ಮಾತಿನ ಮೂಲಕ ಗೌರಿ ಪೂಜೆ ನೀನ್ ಮಾಡ್ಬೇಕು ಅನ್ನೋದನ್ನ ನನಗೆ ಹೇಳ್ತಾ ಇದೆಯೇನೋ, ಸೂಚನೆ ಆ ಸಾಂಕೇತಿಕವಾಗಿ ಸಿಗ್ತಾ ಇದೆಯಾ ಅಂತ ಹೇಳಿ 2016ರಿಂದ ನಾನು ಈ ಪೂಜೆಯನ್ನ ಆರಂಭಿಸ್ಕೊಂಡಿದ್ದೀನಿ. ಇವಾಗ ಹೆಚ್ಚು ಕಡಿಮೆ ಪ್ರತಿ ವರ್ಷ 108 ಜನಕ್ಕೆ ನಾನು ತಾಂಬೂಲವನ್ನ ಕೊಡುವಷ್ಟು ಭಾಗ್ಯವನ್ನ ನನಗೆ ಗೌರಿ ಕೊಟ್ಟಿದ್ದಾಳೆ. ನಾ ಕೊಟ್ಟೆ ಅಲ್ಲ, ಗೌರಿ ಆ ಭಾಗ್ಯವನ್ನ ನನಗೆ ಕರುಣಿಸಿದ್ದಾಳೆ. 108 ಜನಕ್ಕೆ ಭಾಗ್ಯನ ಕೊಡುವಂತ ಸಂಪ್ರದಾಯವನ್ನ ಈ ಕಳೆದ ಒಂದು 5-6 ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀನಿ.
ಎಲ್ಲರಿಗೂ ಹ್ಯಾಪಿ gowriganesha.
ಓಂ ಕಮಲೇಶ ಸಹೋದರಿಯೇ ನಮಃ. ಓಂ ಕಷ್ಟದಾರಿದ್ರ್ಯ ಶಮನ್ಯೇ ನಮಃ. ಸರ್ವಧರ್ಮ ಪರಸಂ. ಓಂ ಬಾಲಾಯ ನಮಃ. ಓಂ ವಿಕ್ರಮ ಸಂವೃಷ್ಟಾಯ ನಮಃ. ಓಂ ಭವದೇಹಾರ್ಧಧಾರಿಣ್ಯೇ ನಮಃ. ಓಂ ಭಕ್ತಸೇವ್ಯಾಯ ನಮಃ. ರೂಪಾಯ ನಮಃ. ಓಂ ವಿದ್ಯಾಪ್ರದಾಯಿನ್ಯೇ ನಮಃ. ಓಂ ಭಾವರೂಪಾಯ ನಮಃ. ಓಂ ವಿಶ್ವಮೋಹಿನ್ಯೇ ನಮಃ. ಓಂ ಶಾಂಕರ್ಯೇ ನಮಃ. ಆಯ ನಮಃ. ಓಂ ಶ್ರೀಮನ್ನಮರನಾಯಕಾಯ ನಮಃ. ಓಂ ಶ್ರೀ ರಾಜರಾಜೇಶ್ವರ್ಯೇ ನಮಃ. ಓಂ ಶ್ರೀ ಸ್ವರ್ಣಗೌರಿಯೇ ನಮಃ. ಭವಾನಿ ಗ್ರಹಣತರ್ಪಣಃ ಶ್ರೀ ಸ್ವರ್ಣಗೌರಿಯೇ ನಮಃ. ಧೂಪಮಾಘ್ರಾಪಯಾಮಿ. ಧೂಪಾನಂತರೇ ಆಚಮನಂ ಸಮರ್ಪಯಾಮಿ. ದೀಪಂ ತ್ರೈಲೋಕ್ಯತಿಮಿರಾಪಹಂ ಶ್ರೀ ಸ್ವರ್ಣಗೌರಿಯೇ ನಮಃ. ದೀಪಂ ದರ್ಶಯಾಮಿ. ಓಂ ದೀಪಾನಂತರೇ ಆಚಮನಂ ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ದೇವತ ಸರ್ವಮಂಗಳ ದೇವತಾಭ್ಯೋ ನಮಃ. ಶ್ರೀ ಸ್ವರ್ಣಗೌರಿಯೇ ನಮಃ. ನಾನಾವಿಧ ಪರಮ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಭೋಜ್ಯಾಸನತ್ರ ಕರುಳವೇಂಡಂ ಚತುರ್ವಿಧಂ ಸಾಧು ರಸೈ ಷಡ್ವಿಧ ಸಮನ್ವಿತಃ ಭಕ್ಷ್ಯಭೋಜ್ಯ ಸಮಾಯುಕ್ತಂ ನೈವೇದ್ಯಂ ಪ್ರತಿಗೃಹ್ಯತಾಂ. ಅನ್ನ ಚತುರ್ವಿಧಂ ಸ್ವಾದುರಸೈ ಷಡ್ಭಿ ಸಮನ್ವಿತಃ. ಓಂ ವ್ಯಾನಾಯ ಸ್ವಾಹಾ, ಉದಾನಾಯ ಸ್ವಾಹಾ, ಓಂ ಸಮಾನಾಯ ಸ್ವಾಹಾ, ಬ್ರಹ್ಮಣೇ ನಮಃ. ಚಿನ್ನ ತಗಡಿನ ಚಿಗರು ವೀಳೆ ಬಣ್ಣ ಕಟ್ಟಿದ ಗಡಿಕೆಯು ಬೆಣ್ಣೆಯಂತಹ ಸುಣ್ಣ ಕೂಡೆ ಬೇಗ ಬೆರಳಲ್ಲಿ ಸೇರಿಸೋ ಹಾಕಿಕೊಳ್ಳೋ ಸ್ವಾಮಿ ನೀನು ಸುಗಂಧ ಪೂರಿತ ವೀಳೆಯ ಕನಕವಸನ ಸರ್ವಭೂಷೋಜ್ವಲಾಂಗೀಂ. ಓಂ ಸರ್ವಭೂಷೋಜ್ವಲಾಂಗೀ ವಂದೇ ಲಕ್ಷ್ಮೀಂ ಪರಶಿವಮಯೀಂ ಮಯೇ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸಟ್ಟಲಿ ದಾಸೀರ್ಭೂತ ಸಮಸ್ತ ದೇವವನಿತಾಂ ಶ್ರೀ ಸ್ವರ್ಣಗೌರಿಯೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ. ನೀರಾಜನಂ. ಓಂ ನೀರಾಜನಮಿದಂ ದೇವಿ ಗೃಹಾಣ ಶಿವವಲ್ಲಭೆ ಶ್ರೀ ಸ್ವರ್ಣಗೌರಿಯೇ ನಮಃ. ನೀರಾಸ್ಯಾಮಾಶ ಅಸ್ತೆ ಉತ್ತರಾನ್ ದೇವ ಯದ್ಯಾಮಾಶ ಅಸ್ತೆ ಭೂಯೋಗ ವಿಷ್ಕರಣಮಾಶ ಅಸ್ತೆ ದಿವ್ಯಂದಾಮಾಶ ಅಸ್ತೆ ವಿಶ್ವಂ ಪ್ರಿಯಮಾಶ ಅಸ್ತೆ ಯದನೇನ ಕವಿಶಾಶ ಅಸ್ತೆ ತದಸ್ಯ ತದ್ರುದ್ಯಾತ್ ತದಸ್ಮೈ ದೇವಾರಾಸಂತಾನ್ ತದಗ್ನಿರ್ದೇವೋರ್ದೇವೇಭ್ಯೋ ಮನತೆ ವಯಮಗ್ನೇರ್ಮಾನುಷಾಃ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಸುತಂತ್ವಾ ಸತ್ಯೇನ ಪರಿಷಿಂಚಾಮಿತಿ ಸಾಯಂ ಪರಿಷಿಂಚತೆ. ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ನಮೋ ನಮಃ.
ತಸ್ಯೈ ನಮೋ
ಸರ್ವಮಂಗಳಮಾಂಗಲ್ಯೇ
ಶಿವೆ ಸರ್ವಾರ್ಥಸಾಧಿಕೆ
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪಾರ್ವತಿ ಪರಮಕಲ್ಯಾಣಿ ಶಂಕರಪ್ರಿಯೆ ಸನ್ನುತಚ್ಛಾಯೆ ಸಾವಿತ್ರಿ ಸಕಲಶಕ್ತಿರೂಪಿಣಿ ಕಾಳಿಕಾತ್ಯಾಯಿನಿ ಶ್ರೀಯೇ ವೈಷ್ಣವಿ ವರದೆ ಚಂಡಿ ಚಾಮುಂಡಿ ಸ್ವರೂಪಿ ನಳಿನ ಪರಿಮಳಿ ನಾದ ಓಂಕಾರ ಯೋಗಿ ಯೋಗಿ ಯೋಗಾಸನಸ್ಥ ಸಖಿ ಮುಕ್ತಭಾವ ಪ್ರಚಂಡಿ ವ್ಯಾಳಿ ಯಜ್ಞೋಪವೀತಿ ವಿಕಟಗಡಿತಟಿ ವೀರಶಕ್ತಿ ಪ್ರಸಾದಿ ಗಳೇ ವಿಶೇಷವು ಆತ ಸರ್ವಾತ್ಮ ಚೈತನ್ಯ ರೂಪಿ ದೇಹ ಇಂದ್ರಿಯ ಅಂತಃಕರಣಗಳೆಲ್ಲ ಆತನಧೀನ, ಆತನಿಂದಲೇ ಕಲ್ಯಾಣ, ಆತನಿಂದಲೇ ಸಂಪದಾನುಗ್ರಹ, ಸಮಸ್ತ ವ್ಯವಹಾರ ಕಾರಣೀಭೂತ ಅತಿ ಸಮಗ್ರ ಅತಿ ಪ್ರಿಯವಾದ ಅತ್ಯಂತ ಭಕ್ತಿಯಿಂದ ಆತನಿಗೆ ಸಮರ್ಪಿತ ಸಕಲ ಸಂರಕ್ಷಕ
ಮಾಮ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಜನರಿಗೆ ಏನು ಹೇಳ್ತೀರಾ? ಇವತ್ತು ಗೌರಿ ಹಬ್ಬ, ಬೆಳಗಿಂದ ಪೂಜೆ ನಡೆಸಿದ್ದೀರಾ, ಏನು ಹೇಳ್ತೀರಾ ಜನರಿಗೆ?
ಸಮಸ್ತ ಕನ್ನಡಿಗರಿಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಹಬ್ಬ ಅನ್ನುವ ಎರಡು ಅಕ್ಷರವೇ ನಮ್ಮನ್ನು ಉಲ್ಲಸಿತರನ್ನಾಗಿ ಮಾಡುತ್ತೆ, ಉತ್ಸಾಹವನ್ನು ತರುತ್ತೆ. ಜೊತೆಗೆ ಪೂಜೆ ಪುನಸ್ಕಾರಗಳ ಸಂಪ್ರದಾಯದಲ್ಲಿ ಹಿರಿಯರು ಹಾಕಿಕೊಟ್ಟಿರುವಂತಹ ಈ ಒಂದು ಹಾದಿಯಿಂದ ನಮಗೆ ಸಂತೃಪ್ತಿ, ಸಮಾಧಾನವು ಲಭ್ಯವಾಗುತ್ತೆ. ಇಂತಹ ಒಂದು ಅಪರೂಪದ ಸಾಂಸ್ಕೃತಿಕ ಪರಂಪರೆಯನ್ನು ಸನಾತನ ಪರಂಪರೆಯಿಂದ ಕೊಟ್ಟಿರ್ತಕ್ಕಂತಹ ನಮ್ಮ ಪೂರ್ವಜರುಗಳ ಮೂಲಕ ಇದು ಯಾವುದೇ ಒಂದು ಸಮುದಾಯದ ಒಂದು ಸೀಮಿತಗೊಳಿಸಿರ್ತಕ್ಕಂಥ ಹಬ್ಬ ಅಲ್ಲ, ಇದು ಇಡೀ ಸಮಾಜದ ಮೂಲಕ ಎಲ್ಲರೂ ಸಂಘಟಿತರಾಗಿ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತಂದೆ ತಾಯಿಗಳು, ಬಂಧು ಬಾಂಧವರು ಒಕ್ಕೂಡಿ ಮಾಡುವಂತಹ ಒಂದು ಹಬ್ಬ. ಇಂತಹ ಒಂದು ಹಬ್ಬದ ಈ ಕಲ್ಪನೆಯೇ ಒಂದು ಅತ್ಯದ್ಭುತ.
ಅಷ್ಟೇ ಸುಂದರ, ಅಷ್ಟೇ ಮನೋಹರ. ಹೀಗೆ ಕುಟುಂಬ ಒಡಗೂಡಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಕುಚಿತ ಭಾವನೆ ಇಲ್ಲದಲೇ ಪ್ರಕೃತಿಯನ್ನು ಆರಾಧಿಸ್ತಕ್ಕಂತಹ ಒಂದು ಕಾರ್ಯಕ್ರಮದ ಹಬ್ಬ ಅಂತ ಹೇಳಿದರೆ ಗೌರಿ ಗಣೇಶ. ತಾಯಿಯ ಜೊತೆ ತಂದೆ, ತಂದೆಯ ಜೊತೆ ಮಗ ಒಕ್ಕೂಡಿ ಬದುಕತಕ್ಕಂಥದ್ದು ನಾವು ಬಲ್ಲವು. ನಮ್ಮ ಸಂಸ್ಕೃತಿಯಲ್ಲಿ ನೀವು ಯೋಚನೆ ಮಾಡಿ, ತಂದೆ ಜೊತೆಯಲ್ಲಿ ಬರ್ತಕ್ಕಂಥ ಹಬ್ಬ ಅದಕ್ಕೆ ನಾವು ಶಿವರಾತ್ರಿ ಅಂತ ಕರಿತೀವಿ. ತಾಯಿ ಜೊತೆಯಲ್ಲಿ ಬರ್ತಕ್ಕಂಥ ಹಬ್ಬ ಇದೆಯಲ್ಲ, ಅದನ್ನು ಮಾತ್ರ ನಾವು ತಾಯಿ ಮಗ ಬರುವ ಗೌರಿ ಗಣೇಶನ ಹಬ್ಬ ಅಂತ ಕರಿತೇವೆ. ಮಗನನ್ನು ಕೈಲಾಸದಿಂದ ಕರೆದುಕೊಂಡು ಆ ಗೌರಿ ಈ ಭೂಮಿಗೆ ಬಂದು ಜಗತ್ತಿನ ಜನರೆಲ್ಲರ ಯೋಗಕ್ಷೇಮವನ್ನು ನೀನು ಅವರಿಗೆ ಸಿದ್ಧಿಸುವುದರ ಮೂಲಕ, ಅವರು ಸಿದ್ಧಿಸಿಕೊಳ್ಳುವುದರ ಮೂಲಕ ನೀನು ಬುದ್ಧಿಯನ್ನಿತ್ತು ಸಮೃದ್ಧಿಯಾಗಿಸಬೇಕು ಅನ್ನುವ ರೀತಿಯಲ್ಲಿ ಈ ಆಚರಣೆಗೆ ತಂತಕ್ಕಂತಹ ಆ ಒಂದು ಸ್ವರ್ಣ ಗೌರಿಯನ್ನು ಮೃಣ್ಮಯದಿಂದ, ಅದರಲ್ಲಿಯೂ ಕೂಡ ಗಂಗೆಯ ಹತ್ತಿರದಲ್ಲಿ ಕಲ್ಯಾಣಿಯಿಂದ ಅವಳನ್ನು ಮೂರ್ತಿ ರೂಪದಲ್ಲಿ ತಗೊಂಡು ಬಂದು ಮೆರವಣಿಗೆ ಮೂಲಕ ಪ್ರತಿಷ್ಠಾಪಿಸಿ ಮನೆ ಮನೆಗಳಲ್ಲಿ ಪೂಜಿಸ್ತಕ್ಕಂತಹ ಒಂದು ಭಾವನೆ ಇದೆ. ಅದರಲ್ಲಿ ನೋಡಿ, ನನ್ನ ಮಾನಸಪುತ್ರಿ ಒಮ್ಮೆ ಹೇಳಿದ ಹಾಗೆ ಗಣಪತಿಯನ್ನು ಬಹಳ ದೊಡ್ಡದಾಗಿ, ಎತ್ತರವಾಗಿ, ಭವ್ಯವಾಗಿ ಇಡ್ತೇವೆ. ಅವರ ಪಕ್ಕದಲ್ಲಿ ಗೌರಿಯನ್ನು ಚಿಕ್ಕದಾಗಿ ಇಡ್ತೀವಿ. ತಾಯಿಗೆ ಯಾವತ್ತು ಮಗ ಉತ್ತಂಗಕ್ಕೆ ಬೆಳೆಯಬೇಕು ಅಂತಕ್ಕಂಥದ್ದು ಒಂದು ವಾಂಛೆ. ಹಾಗಾಗಿ ಪಾಲನೆ ಪೋಷಣೆಗೆ ನಾನು ಯಾವತ್ತೂ ನಿನ್ನ ಜೊತೆಯಲ್ಲಿ ನಿನ್ನ ತಂದೆಯ ಆಶೀರ್ವಾದದೊಂದಿಗೆ ಚಿಕ್ಕವಳಾಗಿಯೇ ಇರುತ್ತೇನೆ, ನೀನು ದೊಡ್ಡವನಾಗಿ ಬೆಳೆದು ಲೋಕವನ್ನು ಸಂರಕ್ಷಿಸುವಂತಕ್ಕಂತಹ ತಾಯಿಯ ಅಂತರಂಗದ ಆದೇಶದ ಪರಿಪಾಲನೆಗೆ ಈ ಜಗತ್ತಿಗೆ ಅವಳು ಕೊಡ್ತಕ್ಕಂಥ ಅಮೂರ್ತ ರೂಪದಲ್ಲಿದ್ದ ಅವಳ ಭಾವನೆಯನ್ನು ಮೂರ್ತ ರೂಪಕ್ಕೆ ಗೊಳಿಸುವಂತಹ ಮೂರ್ತಿ ರೂಪದ ಪೂಜೆ. ಇಂತಹ ಒಂದು ಪೂಜೆಯಲ್ಲಿ ಮನೆಗಳಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂಥ ತಿಂಡಿ ತೀರ್ಥಗಳನ್ನೆಲ್ಲ ತಯಾರು ಮಾಡ್ತೇವೆ. ಅದರ ಜೊತೆಗೆ ಪ್ರಕೃತಿ ಸಂಬಂಧಿತ ಆರೋಗ್ಯ ಸಂವರ್ಧನೆಗೆ ಅತ್ಯಂತ ಪ್ರಿಯವಾಗ್ತಕ್ಕಂತಹ ಹಸಿರಿನ ಮೂಲಕ ಉಸಿರಾಡುವ ಈ ಜಗತ್ತಿಗೆ ಎಲ್ಲ ರೀತಿಯ ಪತ್ರ ಪುಷ್ಪಗಳನ್ನು ಸ್ಪರ್ಶಿಸಿ, ಎಲ್ಲ ರೀತಿಯ ತರಕಾರಿಗಳನ್ನು ತಂದು ಅದನ್ನು ಲಕ್ಷಿಸಿ, ಅದನ್ನು ದೇವರಿಗೆ ಸಮರ್ಪಿಸಿ, ದೇವಿಗೆ ಅರ್ಪಿಸಿ, ತನ್ಮೂಲಕ ಬಾಗುವುದರ ಮೂಲಕ ಬಾಗಿನವನ್ನು ಇತ್ತು ಅದರ ಜೊತೆಯಲ್ಲಿ ಭಗವಂತನನ್ನು ನೆನೆಯುತ್ತಾ ದೇಶ, ಸಮಾಜ, ಸಂಸ್ಕೃತಿಗೆ ಈ ಫಲ ಸಮೃದ್ಧಿಯಾಗಲಿ ಅಂತ ಕೇಳಿಕೊಳ್ಳುವ ಏಕೈಕ ಪೂಜೆ ಅಂತ ಹೇಳಿದರೆ ಭಾದ್ರಪದ ಮಾಸದಲ್ಲಿ ಆರಂಭವಾಗ್ತಕ್ಕಂತಹ ತಾಯಿ ಮತ್ತು ಮಗನ ಪೂಜೆ. ಇಂತಹ ಪೂಜೆಯಲ್ಲಿ ಸಾಂಸ್ಕೃತಿಕವಾಗಿಯೂ ಕೂಡ, ಸಾಮಾಜಿಕವಾಗಿಯೂ ಕೂಡ, ಸಂಪ್ರದಾಯವಾಗಿಯೂ ಕೂಡ ಒಗ್ಗೂಡಿಸಿದ್ದಾರೆ. ಈ ಪೂಜೆಯಿಂದ ನಮಗೆ ಬರ್ತಕ್ಕಂಥದ್ದು ಧನ್ಯತಾ ಭಾವ. ಹಾಗಾಗಿ ಇವತ್ತು ಚಿಕ್ಕಮಗಳೂರಿನ ಪದ್ಮಪತ್ರೆ ಕೃತಿಯ ಲೇಖಕಿಯಾಗಿರುವ ಬೆಳದನಿ ಲೇಖಕಿ ನಾಗಶ್ರೀ ತ್ಯಾಗರಾಜ್ ಅವರು ತಮ್ಮ ಮನೆಯಲ್ಲಿ ಅಲಿಯಾಸ್ ನನ್ನ ಪುಟ್ಟಮ್ಮ ನಮ್ಮ ತ್ಯಾಗರಾಜ್ ಮಾಮ ಅವರ ಜೊತೆಗೂಡಿ ಅವರ ಮಗಳು ಗ್ರೀಷ್ಮಾ ಜೊತೆಯಲ್ಲಿ ಅವರ ಹಿರಿಯರಾಗಿರ್ತಕ್ಕಂಥ ತಂದೆ ತಾಯಿಗಳಾದ ಮಂಜುಳಮ್ಮ ನಂಜಪ್ಪನವರ ಆ ಒಂದು ಹಿರಿತನದಲ್ಲಿ ಎಲ್ಲರನ್ನೂ ಆಮಂತ್ರಿಸಿಕೊಂಡು ತೆರೆದ ಬಾಗಿಲು ಅಂತ ಹೇಳಿದ ಹಾಗೆ ನರಸಿಂಹಸ್ವಾಮಿಗಳ ಮಾತಿನಂತೆ ಬಾಗಿಲನ್ನು ತೆರೆದು, ಮನದ ಬಾಗಿಲನ್ನು ತೆರೆದು ಬಂದವರಿಗೆಲ್ಲ ಬಾಗಿನವನ್ನಿತ್ತು, ಅವರಿಗೆ ಮಂಗಳ ದ್ರವ್ಯಗಳನ್ನು ಕೊಟ್ಟು ಅದರ ಜೊತೆಗೆ ಪ್ರಸಾದವನ್ನಿತ್ತು ಹಸಾದ ಮನಸ್ಸಿನಿಂದ ಕಳಿಸಿಕೊಡ್ತಕ್ಕಂತಹ ರೀತಿಯಲ್ಲಿ ಇದನ್ನು ಪೂಜೆ ನಡೆಸಿದ್ದಾರೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಪರಿಪಾಲಿಸಿಕೊಳ್ಳುವುದರ ಮೂಲಕ ನಾವು ಸಿದ್ಧಿಯನ್ನು ಪಡೆಯೋಣ, ಅದರ ಜೊತೆಗೆ ಬುದ್ಧಿಯನ್ನು ಪಡೆಯೋಣ. ನಮಸ್ಕಾರ. ಪ್ರತಿನಿತ್ಯವೂ ಕೂಡ ನಮ್ಮ ಬದುಕು ಧನ್ಯತೆಯ ಕಡೆಗೆ ಸಾಗಬೇಕು. ಹಾಗಾಗಿ ಈ ದಿವಸ ಧನ್ಯತಾ ನಿಲಯದಲ್ಲಿ ನಮ್ಮ ತ್ಯಾಗರಾಜ್ ಮಾಮ ಹಾಗೂ ನಮ್ಮ ನಾಗಶ್ರೀ ತ್ಯಾಗರಾಜ್ ಅಲಿಯಾಸ್ ಪುಟ್ಟಮ್ಮ ಅವರು ನಡೆಸಿರ್ತಕ್ಕಂತಹ ಪೂಜೆಯಲ್ಲಿ ಇಡೀ ನಮ್ಮ ಸಮಸ್ತ ಜನತೆಗೆ ಕನ್ನಡದ ಆಶೀರ್ವಾದ ಅಂತ ಹೇಳಿದರೆ, ಕನ್ನಡದ ದನಿಯ ಆಶೀರ್ವಾದ ಅಂತ ಹೇಳಿದರೆ, ಕನ್ನಡದ ಐಸಿರಿಯ ಪ್ರಾರ್ಥನೆ ಅಂತ ಹೇಳಿದರೆ ನಿತ್ಯ ಸಂತಸವಿರಲಿ, ನಿತ್ಯ ಮಂಗಳವಿರಲಿ, ನಿತ್ಯ ಎದೆ ಇರಲಿ, ತಳ್ಳಲಿಕೆ ತಾಳಲಿಕೆ, ಸತ್ಯವೇ ಅಂತರಾತ್ಮದ ಜ್ಯೋತಿ, ಅದು ಸದಾ ಬೆಳಗಿರಲಿ. ಸತ್ಯಜಯ ಧರ್ಮಜಯ ಮರುಳ ಮುನಿಯ. ವಿವಿಧ ಧರ್ಮಗಳನ್ನು ಆಚರಿಪ ಇಂತಹ ವ್ರತಗಳನ್ನು ಆಚರಿಸುವವರ ಮನೆಯೊಳ್ ವಿಜಯಲಕ್ಷ್ಮಿ ಬೆಳೆದು ನೆಲೆಸಿರ್ಪಳು. ವರ್ಧಿಸಲಿ ಎಲ್ಲರ ಬಾಳು ಅಭಿವರ್ಧಿಸಲಿ, ವೃದ್ಧಿಸಲಿ ಎಲ್ಲರ ಬದುಕು ಅಭಿವೃದ್ಧಿಸಲಿ. ನಮಸ್ಕಾರ. ನಮಾಲೇ ಗದೇಶಾಂಗೇ ಶಂಕೆ ಚಕ್ರೇ ಚ ನಂದಕೆ ಶ್ರೀಮಾನ್ ನಾರಾಯಣ ವಿಷ್ಣು ವಾಸುದೇವೋಪಿ ರಕ್ಷತು. ಸ್ವರ್ಣಗೌರಿ ಕೃಪಾಕಟಾಕ್ಷ ಸಿದ್ಧಿರಸ್ತೋ ವರ್ಧತಾಂ ಅಭಿವರ್ಧತಾಂ. ಧನ್ಯತಾ ಲೋಕದಲ್ಲಿ ಧನ್ಯತಾ ಭಾವ.
चाणूरमर्दनं देवकी परमानन्दं कृष्णं वन्दे जगद्गुरु। सर्वमङ्गलमाङ्गल्ये स्मितमुखी आवीणवक्षोरुहा पाणिभ्यामलिपूर्णरत्नचषकं सिंहासनेश्वरी चिदग्निकुण्डसम्भूता देवकार्यसमुद्यता उद्यद्भानुसहस्राभा चतुर्बाहुसमन्विता रागस्वरूपपाषाढ्या रसायका निजारुणप्रभापूर ब्रह्माण्डमण्डला तोरणचिल्लिका वक्रलक्ष्मी परिवाह चलन्मीनाबलोचना नवचम्पक पुष्पाभनासा दण्डविराजिता कर्पूरवीटिकामोद समाकर्ष दिगन्तर निज सल्लाप माधुर्य विनिर्भर्सित कच्छपि स्तनभारदळन्मध्य पट्टबन्धवलित्रय अरुणारुण कौसुम्भ वस्त्र भास्वत्तटी तटी माणिक्य मुकुटाकार जानुद्वय विराजिता इंद्रगोप परिक्षिप्त स्मरपूर्णा भजङ्गिका गूढगुल्फा कूर्मपृष्ठ जयिष्णु प्रपदान्विता चक्रराज रथारूढ सर्वायुध परिष्कृता सभण्डासुरशून्यका ब्रह्मोपेन्द्र महेन्द्रादि देव संस्तुत वैभव हरनेत्राग्नि संदग्ध काम सञ्जीवनौषधिः श्रीमद्भागवतूटैक स्वरूपामुख पङ्कज कण्ठादकटि पर्यन्त मध्यकूटस्वरूपिणि विश्वादिका वेदवेद्या विन्ध्याचल निवासिनी विधात्री वेद जननी विष्णु माया विलासिनी क्षेत्रस्वरूपा क्षेत्रेशी क्षेत्र क्षेत्रज्ञपालिनी क्षयवृद्धि विनिर्मुक्ता क्षेत्रपाल समर्चिता स्वात्मानन्द विभूता ब्रह्माद्यानन्द सन्ततिः कामेश्वर प्राणनाडी कृतज्ञा कामपूजिता शृङ्गाररस सम्पूर्णा जया जालन्धरस्थिता रहोयाग क्रमाराध्या रहस्तर्पणतर्पिता सद्य प्रसादिनी विश्वसाक्षिणी साक्षिवर्जिता भक्तहारतमो वेद भानुमद्भानु सन्ततिः कुशला ಕೋಮಲಾಕಾರ ಕುರುಕುಲ್ಲ ಕುಲೇಶ್ವರಿ ಸ್ವಾಹಾ ಸ್ವಧಾ ಮತಿ ಮೇಧಾ ಶ್ರುತಿ ಸ್ಮೃತಿರನುತ್ತಮ ರಾಜಲಕ್ಷ್ಮೀ ಕೋಶನಾಥ ಚತುರಂಗ ಬಲೇಶ್ವರಿ ಸಾಮ್ರಾಜ್ಯದಾಯಿನಿ ಸತ್ಯಸಂಧ ಸಾಗರ ಮೇತಿರೂಪಿಣಿ ಸನಕಾದಿ ಸಮಾರಾಧ್ಯ ಶಿವಜ್ಞಾನ ಪ್ರದಾಯಿನಿ ಪ್ರಸವಿತ್ರಿ ಪ್ರಚಂಡಾಜ್ಞಾ ಪ್ರತಿಷ್ಠಾ ಪ್ರಕಟಾಕೃತಿಃ. ಅಮ್ಮ ನಮ್ಮಮ್ಮ ಅಮ್ಮ ನಮ್ಮಮ್ಮ ಅಮ್ಮ ನಮ್ಮಮ್ಮ ಸದ್ಗುಣಗಳ ಸಂಪದೆ ಅಮ್ಮ ನಮ್ಮಮ್ಮ. ಕೈಯಲ್ಲಿ ಬಳೆಗಳು ಅಮ್ಮ ನಮ್ಮಮ್ಮ, ಕೈಯಲ್ಲಿ ಬಳೆಗಳು ಅಮ್ಮ ನಮ್ಮಮ್ಮ, ಕಾಲಲ್ಲಿ ಕಾಲುಂಗುರ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ ಅಮ್ಮ ನಮ್ಮಮ್ಮ ಸದ್ಗುಣಗಳ ಸಂಪದೆ ಅಮ್ಮ ನಮ್ಮಮ್ಮ. ಕೊಲ್ಲೂರ ಮೂಕಾಂಬಿಕೆ ಅಮ್ಮ ನಮ್ಮಮ್ಮ, ಕೊಲ್ಲೂರ ಮೂಕಾಂಬಿಕೆ ಅಮ್ಮ ನಮ್ಮಮ್ಮ, ಶೃಂಗೇರಿ ಶಾರದೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ ಅಮ್ಮ ನಮ್ಮಮ್ಮ ಸದ್ಗುಣಗಳ ಸಂಪದೆ ಅಮ್ಮ ನಮ್ಮಮ್ಮ. ಮೈಸೂರ ಚಾಮುಂಡಿ ಅಮ್ಮ ನಮ್ಮಮ್ಮ, ಮೈಸೂರ ಚಾಮುಂಡಿ ಅಮ್ಮ ನಮ್ಮಮ್ಮ ನಮ್ಮಮ್ಮ ಜ್ಞಾನ ಕೊಟ್ಟು ಸಲಹುವಳು ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ ಅಮ್ಮ ನಮ್ಮಮ್ಮ.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಭಾದ್ರಪದ ಮಾಸದ ಚತುರ್ಥಿಯ ಹಿಂದಿನ ದಿನ ನಾವು ಮೊದಲು ಗೌರಿಯನ್ನ ಆಗಮಿಸ್ಕೊಳ್ತೇವೆ. ಆ ನಂತರ ನಾಳೆ ಗಣೇಶ ಬರ್ತಾನೆ. ಯಾತಕ್ಕ ಗಣೇಶ ಬರ್ತಾನೆ? ಕಡುಬು ತಿನ್ಲಿಕ್ಕೆ ಅಂತ ಹೇಳ್ತೀವಿ, ಆದ್ರೆ ಇನ್ನೊಂದು ಆಯಾಮದಲ್ಲಿ ನಾವು ನೆನ್ಪಿಟ್ಕೊಳ್ಬೇಕು, ಬಂದಿರುವಂತ ಗೌರಿನೂ ಕರ್ಕೊಂಡು ಹೋಗ್ಬಿಡ್ತಾನಂತೆ ಗಣಪ.
ಹೌದು.
ಆದ್ರೂ ಕೂಡ ಇವತ್ ನಾವು ಗೌರಿಯನ್ನ ಸಮೃದ್ಧಿಯಾಗಿ ಆಕೆಯನ್ನ ಆರಾಧಿಸಿ ಆಕೆಯ ನಾಮಸ್ಮರಣೆ ಮಾಡಿ ನಾಳೆ ಗಣಪನ್ಗೊಂದ್ ದಿವಸ ಇರಪ್ಪ ಅಂತ ಹೇಳಿ ನಾವಿವತ್ತು ಗೌರಿಯನ್ನ ಆರಾಧಿಸ್ತಾ ಇದೀವಿ.
ಬೆಳಗ್ಗೆ ಕಣ್ಣನ್ ಮಾಮ ಬಂದಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯ್ತು ನಂಗೆ ಅದನ್ನೆಲ್ಲ ನೋಡಿ.
ಹೌದು
ಏನ್ ಅನಿಸ್ತು ನಿಮಗೆ ಕಣ್ಣನ್ ಮಾಮ ಬಂದಿದ್ದು, ಅವ್ರು ಪೂಜೆ ಮಾಡಿದಾಗಿರ್ಬಹುದು, ಆಶೀರ್ವಾದ ಎಲ್ಲ ತಗೊಂಡ್ರಿ, ಹೆಂಗ ಅನಿಸ್ತು?
ಹೌದು. ಇನ್ನೊಂದ್ ವಿಷಯ ನಾನು ಹೇಳಲೇಬೇಕು ಅಂತಂದ್ರೆ, ಕೆಲವು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಒಂದಷ್ಟು ಆಚರಣೆಗಳನ್ನ ಒಂದ್ ಮನೆಯಲ್ಲಿ ಮಾಡ್ಬೇಕು ಅಂತಂದ್ರೆ ಒಂದ್ ಪದ್ಧತಿ ಅಂತೇಳಿರ್ಬೇಕು, ಅನ್ನೋ ತಲೆತಲಾಂತರವಾಗಿ ಒಂದು ಸಂಪ್ರದಾಯ ಅನ್ನುವಂಥದ್ದಿರ್ಬೇಕು. ಆದ್ರೆ ಇನ್ನೂ ಒಂದು ಆಯಾಮದಲ್ಲಿ ನೀವು ಗಮನಿಸಿರ್ಬೋದು, ಪೂಜೆ ಮಾಡುವಾಗ ಕುಲದೇವತಾಭ್ಯೋ ನಮಃ ಅಂತ ಹೇಳಿದ್ಮೇಲೆ ಇಷ್ಟ ದೇವತಾಭ್ಯೋ ನಮಃ ಅಂತ ಕೂಡ ಹೇಳ್ತಾರೆ. ಇಷ್ಟ ದೇವತೆ ಅಂತಂದ್ರೆ ಕುಲದ ದೇವತೆ ಒಂದಿದ್ರು ಕೂಡ, ಮನೆ ದೇವರು ಅಂತ ಒಂದಿದ್ರು ಕೂಡ, ಪ್ರತಿಯೊಂದು ವ್ಯಕ್ತಿಗೆ ಇಷ್ಟ ದೇವತೆ ಅಂತ ಕೂಡ ಒಂದಿರ್ತಾರೆ.
ಹೌದು ಹೌದು ಹೌದು.
ಹಾಗೆ ನಮ್ಮ ಮನೆಯಲ್ಲಿ ಗೌರಿ ಪದ್ಧತಿ ಇರ್ಲಿಲ್ಲ, ತಲೆತಲಾಂತರವಾಗಿ ನಮ್ಮಲ್ಲೇನು ಆಚರಣೆ ಅನ್ನೋದು ಬಂದಿಲ್ಲ.
ಹಾ ಹಾ.
ಆದ್ರೆ ಇದು ನನ್ನ ಇಷ್ಟ ದೇವತೆ, ಹಾಗಾಗಿ ನಾನು ಇದು ಆಚರಣೆ ಮಾಡ್ತಾ ಇರೋದು.
ಓಹ್. ಹ್ಮ್.
ಇನ್ನೊಂದು ಕಾರಣ ಏನು ಅಂತಂದ್ರೆ, ನಮಗೆ ಕಣ್ಣನ್ ಮಾಮ ಪರಿಚಯ ಆದ್ಮೇಲೆ ನಾವು ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಅವ್ರು ನನ್ನ ಮಾನಸ ಪುತ್ರಿ ಅಂತೇಳಿ ಸ್ವೀಕರಿಸೋ ಅಂತ ಒಂದು ಸಮಯದಲ್ಲಿ ಮಾಮ ಮನೆಗ್ ಬನ್ನಿ ಮನೆಗ್ ಬನ್ನಿ ಅಂತ ತುಂಬಾ ಕರೀತಾ ಇದ್ವಿ. ಪುಟ್ಟಮ್ಮ, ನಿಮ್ಮಲ್ಲಿ ಏನಾದ್ರು ಪೂಜೆ ಇದ್ದಾಗ ನಾನ್ ಬರ್ತೀನಿ, ಸುಮ್ನೆ ಹಂಗೆ ಹೆಂಗ್ ಬರ್ಲಿ, ನನ್ಗೆ ಅಷ್ಟು ಅನುಕೂಲ ಆಗಲ್ಲ, ಪೂಜೆ ಮಾಡ್ಬಿಡು, ಹೇಗೂ ನಾಡಿದ್ ಗೌರಿ ಪೂಜೆ ಇದೆಯಲ್ಲ, ಗೌರಿ ಪೂಜೆ ಮಾಡ್ಬಿಡು, ನಾನ್ ಬಂದ್ಬಿಡ್ತೀನಿ ಅಂತ ಹೇಳಂದ್ರು. ಗೌರಿ ಪೂಜೆ ನಮ್ಮಲ್ಲಿ ಪದ್ಧತಿ ಇಲ್ವಲ್ಲ ಅಂತ ನನ್ಗೊಂದು ಯೋಚನೆ ಬಂತು. ಆದ್ರೆ ಅದಕ್ಕೆ ಒಂದ್ಸಲ ನಾನ್ ಮನೆಗ್ ಬಂದು ಯೋಚನೆ ಮಾಡಿದಾಗ ನಮ್ಮ 3 ವರ್ಷದ ಹಿಂದೆ ನನ್ನ ಮಗಳು ಹುಟ್ಟಿದ್ಲು. ಅವಳಿಗೆ ಗಾಕಾರದಲ್ಲಿ ಹೆಸರನ್ನು ಕೊಟ್ಟಿದ್ರು. ಆ ಅರ್ಚಕರು ಕೂಡ ಇವಳಿಗೆ ಹೆಸರು, ಹುಟ್ಟೆಸರು ಗಿರಿಜೆ ಅಂತ ಹೇಳಿ ಕೊಟ್ಟಿದ್ರು. ಆ ಆಯಾಮ ನನಗೆ ಲಿಂಕ್ ಆಯ್ತು ತಲೆನಲ್ಲಿ. ಕಣ್ಣಮಾಮ ನಂಗೆ ಗೌರಿ ಪೂಜೆ ಮಾಡು ಅಂದಿದ್ದಕ್ಕೂ ನಮ್ಮಲ್ಲಿ ಗಿರಿಜೆ ಅಂತ ಹೇಳಿ 3 ವರ್ಷದ ಹಿಂದೆ ನಮ್ಮ ಮನೆಗೆ ಬಂದ್ಬಿಟ್ಲಲ್ಲ, ಗೌರಿಯಾಗಿಯೇ ನಮ್ಮ ಮನೆಗೆ ಅವಳು ಆಗಮಿಸಿದ್ದಾಳೆ. ಹಾಗಾಗಿ ಬಹುಶಃ ಆ ಗೌರಿನೇ ಕಣ್ಣನ್ ಮಾಮರ ಮಾತಿನ ಮೂಲಕ ಗೌರಿ ಪೂಜೆ ನೀನ್ ಮಾಡ್ಬೇಕು ಅನ್ನೋದನ್ನ ನನಗೆ ಹೇಳ್ತಾ ಇದೆಯೇನೋ, ಸೂಚನೆ ಆ ಸಾಂಕೇತಿಕವಾಗಿ ಸಿಗ್ತಾ ಇದೆಯಾ ಅಂತ ಹೇಳಿ 2016ರಿಂದ ನಾನು ಈ ಪೂಜೆಯನ್ನ ಆರಂಭಿಸ್ಕೊಂಡಿದ್ದೀನಿ. ಅದು ಇಷ್ಟದೇವತಾಭ್ಯೋ ನಮಃ ಅನ್ನೋ ಹಾಗೆ ನನ್ಗೆ ಇಷ್ಟ ದೇವತೆ ಆಗೋಗ್ಬಿಟ್ಟಿದ್ದಾಳೆ. ಪ್ರತಿ ಸಲ ಗೌರಿ ಪೂಜೆಯನ್ನ ಅದ್ಧೂರಿಯಾಗಿ ಆಚರಿಸಿ ಬರುವಂತಹ ಹೆಣ್ಣು ಮಕ್ಕಳಿಗೆ ತಾಂಬೂಲವನ್ನ ಕೊಡ್ಬೇಕು ಅನ್ನೋದು ಆಯಮ್ಮ ನನ್ಗೆ ಆರಂಭ ಮಾಡ್ಕೊಂಡೆ. ಒಂದು 4-5 ವರ್ಷ ಆದ ನಂತರ ನನ್ನ ಬಳಗ ಹೇಗೆ ಗೌರಿಯರು ಬರೀ ಒಂದು ಗೌರಿ ಅಲ್ಲ, ಗೌರಿ ಜೊತೆಗೆ ಎಲ್ಲ ನನ್ನ ಬಳಗದ ಗೌರಿಯರೆಲ್ಲ ಸೇರಿ ಸೇರಿ ಇವಾಗ ಹೆಚ್ಚು ಕಡಿಮೆ ಪ್ರತಿ ವರ್ಷ 108 ಜನಕ್ಕೆ ನಾನು ತಾಂಬೂಲವನ್ನ ಕೊಡುವಷ್ಟು ಭಾಗ್ಯವನ್ನ ನನಗೆ ಗೌರಿ ಕೊಟ್ಟಿದ್ದಾಳೆ. ನಾ ಕೊಟ್ಟೆ ಅಲ್ಲ, ಗೌರಿ ಆ ಭಾಗ್ಯವನ್ನ ನನಗೆ ಕರುಣಿಸಿದ್ದಾಳೆ. 108 ಜನಕ್ಕೆ ಭಾಗ್ಯನ ಕೊಡುವಂತ ಸಂಪ್ರದಾಯವನ್ನ ಈ ಕಳೆದ ಒಂದು 5-6 ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀನಿ.
ನಾನು ಬೆಳಗ್ಗೆ ನೋಡಿದೆ, ಎಷ್ಟೊಂದು ಬಾಗಿನನ್ನ ತುಂಬಿಟ್ಕೊಂಡಿದ್ರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ನೋಡಿದೆ. ದೇವರ ಅಲಂಕಾರ ಕೂಡ ಅದ್ಭುತವಾಗಿ ಮಾಡಿದ್ದೀರಾ. ಎಷ್ಟು ಟೈಮ್ ಹಿಡಿಯುತ್ತೆ? ಎಲ್ಲರೂ ಯಾರ್ಯಾರು ಗ್ರೀಷ್ಮ ಆಗಿರ್ಬೋದು, ಸರ್ ಆಗಿರ್ಬೋದು, ಎಲ್ಲ ಸಪೋರ್ಟ್ ಮಾಡ್ತಾರಾ? ಎಷ್ಟು ದಿನದಿಂದ ಶುರು ಮಾಡ್ಕೊಳ್ತೀರಾ?
ಖಂಡಿತ. ಈಗ ನೀವು ಅಲಂಕಾರ ನೀವು ಗಮನಿಸಿದ್ರೆ ನಿಮಗೆ ಗೊತ್ತಾಗ್ಬೇಕು, ಒಬ್ರು ಕೈಲಂತೂ ಇದು ಸಾಧ್ಯವೇ ಇಲ್ಲದೆ ಇರುವಂತ ವಸ್ತು.
ಆಗಲ್ಲ. ನಿಜ ನಿಜ.
ನನಗೆ ನನ್ನ ತಾಯಿ ಇರ್ಬೋದು, ನಮ್ಮ ಮನೆಯಲ್ಲಿ ನನ್ನ ಓರ್ಗಿತ್ತಿಯರು ಇರ್ಬೋದು, ಅದ್ರಲ್ಲೂ ನನ್ನ ಎಲ್ಲಾ ಬೆನ್ನೆಲುಬು ಅಂತಂದ್ರೆ ನಮ್ಮ ಮನೆಯವರು. ಹಿಂದೆ ಡೆಕೋರೇಷನ್ ಮಾಡ್ಕೊಡೋದ್ರಿಂದ ಹಿಡಿದು, ಆಮೇಲೆ ಏನೇ ಸಣ್ಣ ಪುಟ್ಟ ಕೆಲಸ ಅಲ್ಲಿಂದ ತಗೊಂಡ್ ಬಾ, ಇಲ್ಲಿಂದ ತಗೊಂಡ್ ಬಾ, ಇದು ಕತ್ರಿ ತಗೊಂಡ್ ಬಾ, ಇದನ್ನ ಅಲ್ಲಿಡು ಅನ್ನೋದಕ್ಕೆ ನಮ್ ಗ್ರೀಷ್ಮ. ಪ್ರತಿಯೊಂದಕ್ಕೂ ಎಲ್ಲರೂ ಅವಳನ್ನೇ ಕರೀತಾರೆ, ನಾನು ಅವಳನ್ನೇ ಕರಿತೀವಿ, ನಮ್ಮ ಮನೆಯವರು ಕೂಡ ಅವಳನ್ನೇ ಕರೀತಾರೆ.
ಗೌರಿ.
ಸೊ ನಾವು ಕೆಲಸ ಮಾಡೋದ್ಕಿಂತ ಹೆಚ್ಚಾಗಿ ಇವಳ ಎಂಗೇಜ್ಮೆಂಟ್ ತುಂಬಾ ಜಾಸ್ತಿ ಇರುತ್ತೆ.
ಗೌರಿ.
ಯಾಕಂದ್ರೆ ಮನೆಯವರು ಇವಳೇ ಬೇಕು, ನನ್ಗೂ ಇವಳೇ ಬೇಕು. ಆನ್ ಡಿಮಾಂಡ್ ಗ್ರೀಷ್ಮ ಕೆಲಸ ಮಾಡ್ತಾಳೆ. ಮೇಜರ್ ವರ್ಕ್ ಎಲ್ಲ ನಮ್ದೇ ಆಗಿರುತ್ತೆ. ಸೊ ಹಾಗಾಗಿ ಗೌರಿ ಎಲ್ರ ಕೈಲಿಂದಲೂ ಕೆಲಸ ಮಾಡಿಸ್ಕೊಳ್ತಿದ್ದಾಳೆ ಅನ್ನೋದು ಅಷ್ಟೇ ನಮ್ಮ ಭಾವ. ನಾವೇನು ಮಾಡಿದ್ದಲ್ಲ, ಗೌರಿ ನಡೆಸ್ಕೊಳ್ತಾ ಇದ್ದಾಳೆ, ನಾವು ನಿಮಿತ್ತ ಮಾತ್ರ, ಭವಸವ್ಯ ಸಾಚಿ ಅನ್ನೋ ಹಾಗೆ ನಿಮಿತ್ತ ಮಾತ್ರ ಭವಧನ್ಯತಾ ಮನೆ ಅಂತ ಹೇಳಿ ನಾವು ಹೇಳ್ಬೋದು.
Thank you. ಮತ್ತೊಮ್ಮೆ ನಿಮಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you, thank you.
Sir.
ಹಾಗೆ.
ಎಲ್ಲರಿಗೂ happy Gauri Ganesha.
Thank you Greeshma, ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಿಮಗೂ ಸಹ ಶುಭಾಶಯಗಳು.
Thank you.
ಎಲ್ರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳ್ತಾರೆ. ಹಂಗೆ ಈ ಗಣೇಶ ಹಬ್ಬದಲ್ಲಿ ಎಲ್ರಿಗೂ ಸಹ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ಅಂದ್ಕೊಂಡು ಐಸಿರಿ ಚಾನಲ್ ಮುಖಾಂತರ ಹಾರೈಸ್ತಾ ಇರ್ತೇನೆ.
Thank you sir.
ಧನ್ಯವಾದಗಳು.
Isiri Today, voice of democracy.